ಹಂಗೆ.
ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಲೆವೆಲ್ಸ್ ಹೆಂಗೆ ವರ್ಕ್ ಇದೆ ನೋಡಿ. ಅದಕ್ಕೆ ಮುಂಚೆ ಅನಾಲಿಸಿಸ್ ಪ್ಲೇ ಮಾಡೋಣ ಅಂದರೆ ತುಂಬ ಸಿಂಪಲ್. ನೆನ್ನೆ ನಾವು ಅನಾಲಿಸಿಸ್ ಪ್ಲೇ ಮಾ ಪ್ರಿಪೇರ್ ಆಗಿದ್ದಿದ್ದು ಇಲ್ಲಿಂದ morning big gap down open ಆಗೋಯ್ತು. ಇದು ಬಿಗ್ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ ಬೆಳಿಗ್ಗೆ ಆರು ಗಂಟೆಗೆ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿ ಈ ಲೆವೆಲ್ಸ್ನ ಟೆಲಿಗ್ರಾಮಲ್ಲಿ ಫಸ್ಟೇ ನಾವು ಪೋಸ್ಟ್ ಮಾಡಿ ಇಟ್ಟಿದ್ವಿ. ಓಕೆ, ಟೆಲಿಗ್ರಾಮಲ್ಲಿ ಇರೋರು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. Pin to pin perfect work ಆಗಿದೆ. ಇಷ್ಟು ದೊಡ್ಡ ಗ್ಯಾಪ್ ಡೌನ್ ಓಪನ್ ಆದರೂ ಇದು ಪರ್ಫೆಕ್ಟಾಗಿ ಇಲ್ಲೇ ವರ್ಕ್ ಆಗಿದೆ. ಇದನ್ನು ಫಸ್ಟೇ ಅಪ್ಡೇಟ್ ಮಾಡಿದ್ವಿ, ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಲೆವೆಲ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಅಪ್ಡೇಟ್ ಮಾಡ್ಕೊಳ್ಳಿ ಅಂತ. ಇದು ಅಪ್ಡೇಟ್ ಆಗಿತ್ತು, ಪರ್ಫೆಕ್ಟಾಗಿ ವರ್ಕ್ ಆಯ್ತಿದು. ಓಕೆ, ವೀಡಿಯೋ ಕೂಡ ಹಾಕಿದ್ದೆ ನಾನು. ಸೆಲ್ಲಿಂಗ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಬೈಯಿಂಗ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಸೆಲ್ಲಿಂಗ್ ಬರಲ್ಲ. ಇದು ನಾಳೆ ಇದೇ ಕ್ಯಾಂಡಲ್ ಬರಬೇಕು, ಇದೇ ಮೂಮೆಂಟಮ್ ಬರಬೇಕಂತ ಆ ವಿಡಿಯೋ ಕೂಡ ನಿಮ್ಮ ಟೆಲಿಗ್ರಾಮಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿ. ಟೆಲಿಗ್ರಾಮಲ್ಲಿ ಇರೋರು ಗೊತ್ತಿರುತ್ತೆ ಅದು. ಓಕೆ, ಇದು ನಿನ್ನೆ ಅನಾಲಿಸಿಸ್ ಇತ್ತು. ಲೆವೆಲ್ಸ್ ಅದು ಗ್ಯಾಪ್ ಡೌನ್ ಆಗಿರೋದ್ರೆ ಬೆಳಿಗ್ಗೆ ಚೇಂಜ್ ಮಾಡಿ ಇಲ್ಲಿ ಲೆವೆಲ್ಸ್ ಅನ್ನೋದು ಹಾಕಿದ್ವಿ, ಅದು ಪರ್ಫೆಕ್ಟಾಗಿ ವರ್ಕ್ ಆಗಿದ್ದಾವೆ. ಇದು ಈಗ ನಾಳೆ ಏನು ಮಾಡಬೇಕು, ತುಂಬ ಸಿಂಪಲ್ ನೋಡ್ಕೊಳ್ಳಿ. ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಫಾಲ್ ಆಗಿ ಇಲ್ಲೊಂದು ಗ್ಯಾಪ್ ಇತ್ತು, ಈ ಗ್ಯಾಪ್ನ ಫಿಲ್ ಮಾಡಿದೆ. ಈಗ ಕಂಟಿನ್ಯೂಸ್ ಫಾಲ್ ಆಗಿದೆ ಲಾಸ್ಟ್ ತ್ರೀ ಡೇಸಿಂದ. ಪ್ಲಸ್ ನಾಳೆ ವೀಕೆಂಡ್ ಇರೋದ್ರಿಂದ ಒಂದು ಪ್ರಾಫಿಟ್ ಬುಕ್ಕಿಂಗ್ ಕ್ಯಾಂಡಲ್ ಎಕ್ಸ್ಪೆಕ್ಟೆಡ್. ಯಾವಾಗ ಅಂದರೆ ಒಂದು ಕರೆಕ್ಷನ್ ಬಂದಮೇಲೆ ನಿಮ್ಮ ಸಪೋರ್ಟ್ ಲೆವೆಲಿಂದ fifteen minutes time frame use ಮಾಡಿ ಬೈ ಮಾಡ್ಕೊಳ್ಳಿ. ಓಕೆ, ಆಫ್ಟರ್ ಕರೆಕ್ಷನ್ ಇಲ್ಲಿ fifty minutes time frame use ಮಾಡಿ ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿ ಬೈ ಮಾಡ್ಕೊಳ್ಳಿ. ಇಲ್ಲಾಂದರೆ ರೆಸಿಸ್ಟೆನ್ಸ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಿ ಬೈ ಮಾಡಿ, ಈ ಗ್ಯಾಪ್ ಅನ್ನೋದು ಕವರ್ ಆಗಿಬಿಡುತ್ತೆ. ಓಕೆ, ಒಂದು ಇಲ್ಲಿ ಬೈ ಪ್ಲ್ಯಾನ್ ಮಾಡ್ಬೋದು, ಆರ್ ಇಲ್ಲಿ ಬೈ ಪ್ಲ್ಯಾನ್ ಮಾಡ್ಬೋದು. ಇದು ನನ್ನ ವ್ಯೂ ಮಾತ್ರ, ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. This is all only educational purpose. ಇದು ಬ್ಯಾಂಕ್ ನಿಫ್ಟಿ, ನಿಫ್ಟಿ ನಿಫ್ಟಿ ಇದೇ ಚಾರ್ಟ್ ಬರ್ಕೊಟ್ಟಿದ್ವಿ, ಬರ್ದಿರೋ ಚಾರ್ಟ್ ಕೂಡ ವಿಡಿಯೋದಲ್ಲಿ ಇರ್ತದೆ ನೋಡಿ. ಈ ಥರನೇ ಇರ್ತದೆ ಇದು ಅಂತ, ಆ ಥರನೇ ಇದೆ ಅದು. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ತುಂಬ ಸಿಂಪಲ್. ಇದ್ರ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಬೇಕು, ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಬ್ಯಾಂಕ್ ನಿಫ್ಟಿಗಿಂತೂ ನಿಫ್ಟಿ ತುಂಬ ಚೆನ್ನಾಗಿರ್ತದೆ ಬೈಯಿಂಗ್. ಇದು ನೋಡ್ಕೊಳ್ಳಿ. ನಾಳೆ ಈ ಗ್ಯಾಪ್ ಏನಿದೆ, ಈ ಗ್ಯಾಪ್ ಏನಿದೆ ಈ ಗ್ಯಾಪ್ ಫಿಲ್ ಆಗೋ ಚಾನ್ಸಸ್ ಇರುತ್ತೆ. ಇದ್ರ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ, ಫೈವ್ ಮಿನಿಟ್ಸ್ ಆದರೆ ಮಾಡಬೇಡಿ, ಫಿಫ್ಟೀನ್ ಮಿನಿಟ್ಸಲ್ಲೇ ಟೈಮ್ ನೋಡಿಕೊಂಡು ಮಾಡ್ಕೊಳ್ಳಿ. ಯಾಕೆ ಅಂದರೆ ಡೇ ಟೈಮ್ ಫ್ರೇಮ್ ನೋಡ್ಕೊಳ್ಳಿ. ಇಲ್ಲಿ ಕಂಟಿನ್ಯೂಸ್ ಆಗಿ ಇದೆಲ್ಲ ನಾನು ಎಕ್ಸ್ಪ್ಲೇನ್ ಇತ್ತು ಆ ವಿಡಿಯೋಲ್ಲಿ ಇರ್ತದೆ ಟೆಲಿಗ್ರಾಮಲ್ಲಿ, ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ ವಿಡಿಯೋ ಅದು. ಕಂಟಿನ್ಯೂಸ್ ಆಗಿ one two three four one two three days continuous fall ಆಗಿದೆ, ಲೋ ಲೋ ಬ್ರೇಕ್ ಆಗಿ ಕ್ಲೋಸ್ ಹಾಕೊಂಡು ಬಂದಿದೆ. ಇದೇ ಕ್ಯಾಂಡಲ್ ಬರುತ್ತೆ ಅಂತ ಕೂಡ ಬರೆದಿದ್ವಿ, ಸೇಮ್ ಕ್ಯಾಂಡಲ್ ಬಂದಿದೆ, ಗ್ರೀನ್ ಕಲರ್ ಕ್ಯಾಂಡಲ್ ಬರ್ದಿದ್ವಿ, ಅದೇ ಬಂದಿದೆ. ಈಗ ನಾಳೆ ವೀಕೆಂಡ್ ಇರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಎಕ್ಸ್ಪೆಕ್ಟೆಡ್, ಪ್ಲಸ್ ಇಲ್ಲೊಂದು ಗ್ಯಾಪ್ ಇದೆ ನೋಡಿ, ಈ ಗ್ಯಾಪ್ ಫಿಲ್ ಆಗಬೇಕು. ಅದರಿಂದ ನಾಳೆ ಸೆಕೆಂಡ್ ಹಾಫ್ ಆದ್ರೂ ಸೆಕೆಂಡ್ ಹಾಫ್ ಆದ್ರೂ ಫಸ್ಟ್ ಹಾಫಲ್ಲಿ ಇದ್ರ ಒಳಗಡೆ ಸೈಡ್ ವೇಸ್ ಇದ್ರು ಸೆಕೆಂಡ್ ಹಾಫಲ್ಲಿ ಆದರೂ ಪ್ರಾಫಿಟ್ ಬುಕ್ಕಿಂಗ್ ಬರೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ಮಾಡಿ. ಇದ್ರ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಕಂಪ್ಲೀಟ್ ಬೈ ಕಡೆ ಇರಿ ಇದ್ರ ಮೇಲೆ.
ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಕಂಪ್ಲೀಟ್ ಬೈ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಅದು ನೀವು ಕೂಡ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ, ಯಾಕಂದರೆ ಇದು ನನ್ನ ವ್ಯೂ ಮಾತ್ರ. ಇದು ಫೇಲ್ ಆದರೆ ಕೂಡ ನಾನು ಮಾರ್ಕೆಟ್ ದುಡ್ಡು ಕೊಡೋಕೆ ರೆಡಿ. ಓಕೆ, ಇದು ನೀವು ಬ್ಲೈಂಡಾಗಿ ಫಾಲೋ ಮಾಡಿ ಟ್ರೇಡ್ ಮಾಡಬೇಡಿ. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡ್ತೀವಿ, ಕಾಪಿ ಮಾಡ್ಕೊಳ್ಳಿ. ನಿಮ್ಗೆ ಅನಾಲಿಸಿಸ್ಗೆ ನಿಮಗೆ ಟ್ರೇಡಿಂಗ್ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಓಕೆ, ಆರ್ ಎನಿ ಎನ್ಕ್ವೈರೀಸ್ ಇಲ್ಲೊಂದು ನಂಬರ್ ಬರುತ್ತೆ ನೋಡಿ, ನಂಬರ್ ಕಾಲ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ. Happy weekend, bye.